BHEEM DHVANI NEWSಗೆ ಸ್ವಾಗತ. ಮುಂಗಾರು ಹೆಸರು ಬೆಳೆ ರೋಗದಿಂದ ಅನ್ನದಾತರು ಸಂಕಷ್ಟ. ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಪರಿಹಾರಕ್ಕೆ ಮನವಿ. ಮುಂಗಾರು ಆರಂಭದಲ್ಲಿ ರಾಜ್ಯದಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಸಾಲ ಸೂಲ ಮಾಡಿ ಹೆಸರು, ಶೇಂಗಾ, ಮೆಕ್ಕೆಜೋಳ, ತೊಗರಿ, ಸೋಯಾಬೀನ್ ಸೇರಿ ಇತರೆ ಬೆಳೆಗಳನ್ನ ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದರು. ಫಸಲು ಕೂಡ ಅಷ್ಟೇ ಹುಲುಸಾಗಿ ಬೆಳೆದಿತ್ತು. ಆದರೆ ಯಾವಾಗ ಕಳೆದ ಎರಡು ತಿಂಗಳಿಂದ ಮಳೆದೇವ ಮುನಿಸಿಕೊಂಡಿದ್ದಾನೆ. ಇದರಿಂದಾಗಿ ಆ ಜಿಲ್ಲೆಯ ರೈತರ ಜಮೀನಿನಲ್ಲಿ ಹೆಸರು ಬೆಳೆ ಬಾಡಿ ಬತ್ತಿ ಹೋದ ಹೆಸರು ಬೆಳೆಯನ್ನ ಕೆಲವು ರೈತರು ಹೆಸರು ಬೆಳೆಯನ್ನ ಹರಗಿದ್ರೆ ಇನ್ನು ಕೆಲವು ರೈತರು ಕುರಿ ದನ ಕರುಗಳನ್ನ ಬಿಟ್ಟು ಹೆಸರು ಬೆಳೆಯನ್ನ ನಾಶಪಡಿಸಿದ್ದಾರೆ. ಅಲ್ಪ ಸ್ವಲ್ಪ ಅಳಿದು ಉಳಿದಿರುವ ಹೆಸರು ಬೆಳೆಗಳಿಗೆ ಕಳೆದ ತಿಂಗಳು ಸುರಿದ ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದಾಗಿ ಹೆಸರು ಬೆಳೆಗಳಿಗೆ ಹಳದಿ ರೋಗ, ಕಬ್ಬಿಣ ರೋಗ, ನಂಜಾಣು ರೋಗ, ಶೀರು ರೋಗ, ಇನ್ನೂ ಹಲವಾರು ರೋಗಗಳು ಬಿದ್ದು ಹೆಸರು ಬೆಳೆ ನಾಶವಾಗಿದೆ. ಜಿಲ್ಲೆಯ ರೈತರು ಇದ್ದಬಿದ್ದ ಹೆಸರು ಬೆಳೆಗಳನ್ನ ಉಳಿಸಿಕೊಳ್ಳುವ ಸಲುವಾಗಿ ರೈತರು ಕೀಟನಾಶಕ ಔಷಧಿಯನ್ನ ಸಿಂಪಡಣೆ ಮಾಡಿದರೂ ಕೂಡ ಹೆಸರು ಬೆಳೆ ಏನೋ ಪ್ರಯೋಜನವಾಗದೆ ಹೆಸರು ಬೆಳೆಯನ್ನ ಕಳೆದುಕೊಂಡ ಅನ್ನದಾತರು ಸಂಕಟಕ್ಕೆ ಸಿಲುಕಿದ್ದಾರೆ. ಈ ಕುರಿತಾಗಿ ಡೀಟೇಲ್ ವರದಿಯನ್ನ ನೋಡಿ. ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರು ಮಳೆ ತೇವಾಂಶ ಹೆಚ್ಚಾಗಿದ್ದರಿಂದ ಹೆಸರು ಬೆಳೆಗೆ ವಿವಿಧ ರೋಗ ಬಿದ್ದು ಹೆಸರು ಬೆಳೆ ಹಾಳಾಗಿದೆ. ಹಾಳಾದ ಹೆಸರು ಬೆಳೆಗೆ ಸರ್ಕಾರ ಪರಿಹಾರ ಕೊಡಬೇಕು. ಮುಂಗಾರು ಆರಂಭದಲ್ಲಿ ಬಿತ್ತನೆ ಮಾಡಿದ ಹೆಸರು ಬೆಳೆಗೆ ಸರ್ಕಾರ ಬರ ಘೋಷಣೆ ಮಾಡಬೇಕು. ರೈತರಿಗೆ ಎರಡು ವರ್ಷ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು. ಜಿಲ್ಲಾದಾದ್ಯಂತ ರೈತರಿಗೆ ಯೂರಿಯಾ ಗೊಬ್ಬರವನ್ನ ಕೊರತೆ ಆಗದಂತೆ ಸಮರ್ಪಕವಾಗಿ ಹೆಚ್ಚಿನ ರೀತಿಯಲ್ಲಿ ಯೂರಿಯಾ ಗೊಬ್ಬರವನ್ನ ಕೊಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರರು ಆದ ಬಸವರಾಜ್ ಮಡಿವಾಳರು ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳು ಆದ ಸುರೇಶ್ ಹಿಟ್ನಾಳ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ್ ಮಡಿವಾಳರ್ ಇವರು ನಿಮ್ಮ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಈ ವರ್ಷ ಪೂರ್ವ ಮುಂಗಾರು ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದಾಗಿ ಹೆಸರು ಬೆಳೆಗಳು ಹಳದಿ ರೋಗ, ಬೂದಿ ರೋಗ, ನಂಜಾಣು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು. ರೈತರಿಗೆ ಬೆಳೆ ವಿಮೆ ಬಂದಿಲ್ಲ, ಎರಡು ವರ್ಷದ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು. ಹೆಸರು ಬೆಳೆಗಳಿಗೆ ಬರ ಘೋಷಿಸಬೇಕು ಅಂತ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತೆ ಮಹಿಳೆಯರು ಆದ ಸವಿತಾ ಉಮೇಶ್ ನಾಗರೆಡ್ಡಿ ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರು ಆದ ವಸಂತ ಸಿದ್ದಕೊಪ್ಪ, ಮೌಲಸಾಬ್ ನದಾಫ್, ಮೊಹಮ್ಮದ್ ಅಲಿ ವಾಲಿಕಾರ್, ಗುರು ಪಾದಪ್ಪ ಕಮತರ್ ಅನೇಕ ರೈತರು ಪರಿಹಾರ ಕೊಡಲು ಆಗ್ರಹ ಮಾಡಿದರು.
ಸಂದರ್ಭದಲ್ಲಿ ಎಲ್ಲರೂ ಉಲ್ಲಾಸದಿಂದ ಸಾಲ ಸಾಲ ತಕೊಂಡು ಬಿತ್ತನೆ ಮಾಡಿದ್ರು. ಹಿಂದಿನ ಸಾಲ ತೀರ್ಸ್ಕೊಳಕ್ ಬರ್ತಂತೇಳಿ ರೈತರು ಹೆಚ್ಚಿನ ಪ್ರಮಾಣದಾಗ ಹೆಸರು ಬಿತ್ತನೆ ಹೆಚ್ಚು ನಮ್ಮ ಜಿಲ್ಲೆದಲ್ಲಿ ಆಗೈತಿ. ಆದ್ರೆ ಇತ್ತೀಚೆಗೆ ಒಂದು ತಿಂಗಳು ಮೈ ಮಳೆ ಕೈ ಕೊಟ್ಟಿತ್ತು. ಬಾಡಿ ಬಾಡಿ ಎಲ್ಲ ಒಣಗಿ ಹೋಗಿ ಕೆಲವೊಬ್ರು ಹರಿಗ್ಯಾರ, ಕೆಲವೊಬ್ರು ಕುರಿ ದನ ಮೇಯ್ಸ್ಯಾರ. ಮತ್ತು ಹಾಳಾದ ರೈತರಿಗೆ ಈಗೇನೈತಿ ಬೆಳೆ ಪರಿಹಾರ ಕೊಡ್ಬೇಕು, ಅದೇನೈತಿ ಪರಿಹಾರ ಕೊಡ್ಬೇಕು. ಅದರ ಜೊತೆಯಲ್ಲಿ ಈಗೇನು ಬೆಳೆ ಇದ್ದ ಬೆಳೆ ಅಲ್ಪ ಸ್ವಲ್ಪ ಉಳಿದಂಥ ಬೆಳೆಗೆ ಸಹಿತವಾಗಿ ಎಲ್ಲ ರೋಗ, ಕೆಬ್ಬಿನ ರೋಗ, ತಾಮ್ರ ರೋಗ, ಎಲ್ಲ ರೋಗ ಬಿದ್ದು ಏನೇನು ಉಳಿದಿಲ್ಲ. ರೈತ ಏನೈತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಷ್ಟೇ ಉಳ್ದೈತಿ. ಸೀದಾ ಸರ್ಕಾರ ಅದಕ್ಕೆ ಬರ ಪರಿಹಾರ ಮುಂಗಾರಿನ ಬ ಹೆಸರಿಂದ ಬರ ಘೋಷಣೆ ಮಾಡಬೇಕು, ಅದಕ್ಕೆ ಸೂಕ್ತಾಗಿ ಪರಿಹಾರ ಕೊಡಬೇಕು. ಪರಿಹಾರ ಕೊಟ್ಟರೆ ರೈತರು ಮತ್ತು ಹಿಂದಿನ ಬೆಳೆಗೆ ಏನಾರು ಬಿತ್ಕೊಳಕ ಮಾಡೋಕೆ ಅನುಕೂಲ ಆಕೈತಿ. ಇಲ್ಲಿಲ್ಲ ಅಂದ್ರೆ ಸರ್ಕಾರನ ಕುತ್ಕೊಂಡು ರೈತರನ್ನ ಆತ್ಮಹತ್ಯೆ ಮಾಡೋಂಥ ಲೆಕ್ಕಕ್ಕೆ ತರಬೇಡ್ರಿ. ರೈತರು ಉಳಿಸ್ಬೇಕಂದ್ರೆ ರೈತರಿಗೆ ಒಂದು ಒಂದು ಪರಿಹಾರ ಹಾಕಂಥ ವ್ಯವಸ್ಥೆ ಶೀಘ್ರದಲ್ಲಿ ಹಾಕಂಥ ವ್ಯವಸ್ಥೆ ಆಗ್ಬೇಕಂತಂದು ಈ ಮೂಲಕ ನಮ್ಮ ಏನು ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದೀವಿ. ಆ ಪತ್ರನ ಇವತ್ತು ನಮ್ಮ ಕುಕನೂರು ತಹಸೀಲ್ದಾರ್ ಅಧಿಕಾರಿಗಳ ಮೂಲಕ ನಾವು ಜಿಲ್ಲಾಧಿಕಾರಿಗೆ ಪತ್ರ ಬರ್ತೀವಿ. ಆ ಪತ್ರ ಪ್ರಕಾರ ನಮ್ಮ ಶ್ರೇಷ್ಠರಾದರೆ ಅವ್ರೇನು ಈ ವಿಚಾರ ಅವ್ರೇನು ನಮ್ಮ ವಿಷಯ ಏನು ಅಂತಾರೆ ಎಲ್ಲಿ ಕಳಿಸ್ತಾರ ಅವರು ಈ ಉತ್ತರ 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 ಪ್ರಶ್ನೆ ಮಾಡಿ.
ತಾವು ಕೊಟ್ಟಂಥ ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳ ಶಿಫಾರಸು ಮಾಡಿ ಪತ್ರವನ್ನು ಕಳಿಸ್ತೀವಿ.
ನೂರ ಅರವತ್ತೇಳು ಸರ್ವೆ ನಂಬರ್. ಮುಂಜಾನೆ ಏನೋ ಬಂದಿದ್ರಂತ ನೋಡ್ರಿ, ಭೇಟಿಯಾಗ್ಯಾರಂತ ಅದು ಏನಾಗೈತೆ ರೀ? ಇಲ್ಲಿ ಕರೆಕ್ಷನ್ ಆಗೈತೆ, ಏನೈತೆ ನೋಡ್ರಿ.
ಫೋಟೋ ಅದ್ರಾಗ ಬರ್ತದೆ, ಅದ್ರಾಗ ಬರ್ತದೆ.
ಹಾಂ, ಹೊಡಿತೀನಿ ಅಂತ.
ಅದು ಸರ್ವೆ ಸೂಪರ್ವೈಸರ್ ಲಾಗಿನ್.
ಚಲೋ ಆಗತ್ತೆ ರೀ. ಬೇಸಿಗೆ ಹೆಸರು ಬೇಸ್ ಬೇಕಿದ್ವು, ಮಳೆನೂ ಬೇಸಿಗಿತ್ತು. ನಡಕ್ಕೆ ಒಂದು ತಿಂಗಳು ಕೈ ಕೊಡ್ತು. ಈಗ ಪೀಕ್ ಒಣಕತ್ತಿದ್ವು. ಮಳೆ ಮತ್ತೆ ಮಳೆ ಬಂತು ರೀ. ಮಳೆ ಬಂದು ಬೀಜ ರೋಗ, ಕೆಬ್ಬಿನ ರೋಗ, ಮುಟಿ ರೋಗ, ಆಮೇಲೆ ನೀರು ನಿಂತ್ಕೊಂಡು ಲುಕ್ಸಾನ್ ಆತು ರೀ. ಈಗ ಭಾಳ ಲುಕ್ಸಾನ್ ಐತೆ. ರೈತರು ಆತಂಕದಾರ. ಕಂಡಾಪಟ್ಟಿ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ ಎಕ್ರೆಕ, ಎಲ್ಲ ಕೆಟ್ಟು ಹೋಗ್ಬಿಟ್ಟೈತಿ. ರೋಗ ಬಿದ್ದು ಕಿವುಡಿ ಪಾವಡಿ ಎಲ್ಲ ಐತೆ ರೀ. ಭಾಳ ಸಮಸ್ಯೆ ಐತಿ. ಸರ್ಕಾರದವ್ರು ಮನವಿ ಇದು ಮಾಡಿ ನಮಗೇನು ಪರಿಹಾರ ಕೊಡಿಸ್ಬೇಕು, ಇಲ್ಲ ಬರ ಪರಿಹಾರ ಕೊಡಿಸ್ಬೇಕು, ಯಾಕೆ ಬೆಳೆ ವಿಮೆ ಕೊಡಿಸ್ಬೇಕು, ಬರ ಅಂತಾರ ಘೋಷಣೆ ಮಾಡ್ಬೇಕು ಅಂತ ಹೇಳಿ ಮೂಲ ಸಮದ.
ತಮ್ಮ ಹೆಸರು?
ಬಿತ್ತ ಟೈಮ್ನಾಗ ಮಳೆ ಆತ್ರಿ, ನಡಕ ಕೈ ಕೊಟ್ಟು ಬಿಡ್ತೀವಿ. ಈಗ ಈಗ ಅತಿವೃಷ್ಟಿ ಮಳೆ ಆಯಿತು. ಈಗ ಪೀಕು ಚೆನ್ನಾಗ್ಯದ ಅಂದ್ರೆ ಅವಕ್ಕ ತಾಮ್ರ ರೋಗ, ಕೀಡ್ ರೋಗ, ಬೂದಿ ರೋಗ ಮತ್ತು ಅನೇಕ ರೋಗಗಳಿಂದ ಅವು ಎಲ್ಲ ಬಿಡಿಸ್ಯಾರ ಬಿಡಪ್ಪ ಅನ್ನೋ ಕಾಣ್ತಾವಲ್ಲ. ಅದಕ್ಕೆ ರೈತರು ಸುಮಾರು ಒಂದು ಎಕರೆಕ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ಯಾರ. ಇನ್ನೂ ಇನ್ನೂ ಬರ್ತಾವಂತನ ಎಣ್ಣೆ ಎಣ್ಣೆ ಹೊಡ್ಯಾಕತ್ತಾರ, ಎಲ್ಲ ಅದ್ರಲ್ಲಿ ಕಸ ತೆಗಿಯಕತ್ತಾರ, ಎಲ್ಲ ಮಾಡ್ತಾರ. ಅದಕ್ಕೆ ನೀವು ಕೂಡಲೇ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಬೆಳೆ ವಿಮಾನು ಕೊಡ್ಬೇಕು. ಇಷ್ಟು ಈ ಸರ್ಕಾರ ಬಂದಿಂದ ಯಾವ ಪರಿಹಾರನೂ ಕೊಟ್ಟಿಲ್ಲ, ಬೆಳೆ ವಿಮಾನು ಕೊಟ್ಟಿಲ್ಲ. ಅದ ಕುಕ್ಕ ರೈತರು ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಅದಕ್ಕಾಗಿ ನೀವು ಯಾವುದೇ ಒತ್ತಡ ಯಾವುದೇ ಬಗೆ ಇಟ್ಟು ರೈತರಿಗೆ ಪರಿಹಾರ ಮತ್ತು ಬೆಳೆ ವಿಮಾ ಕೂಡಲೇ ಕೊಟ್ರೆ ಅವ್ರು ಬದುಕಕ ಸಾಧ್ಯ ಐತಿ. ఎందుಕಪ್ಪ ಅಂದ್ರ ಮತ್ತೆ ಉರುಳು ಅವ್ರ ಎಣ್ಣೆ ಉರುಳು ಹಾಕ್ಯಾಣದು ಒಂದ ಪರಿಸ್ಥಿತಿ ರೈತರಿಗೆ ಬರ್ತೈತೆ ಅಂದು ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ತಮ್ಮ ಹೆಸರು?
ದೇವರೆಡ್ಡಿ ನಾಗರೆಡ್ಡಿ.
ನಮ್ಮಲ್ಲಿ ಇದು ಮಳೆ ಆಶ್ರಿತ ಭೂಮಿ ಆಗಿರೋದ್ರಿಂದ ಮಳೆ ಬಿತ್ತಿದಾಗ ಮಳೆ ಸ್ವಲ್ಪ ಸ್ವಲ್ಪ ಆಯ್ತು. ಒಬ್ಬೊಬ್ಬ ಪ್ರತಿಯೊಬ್ಬ ರೈತನು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರನ್ನು ಬಿತ್ತಿದ್ದಾರೆ. ಆ ಕ ಸಸಿ ಸ್ವಲ್ಪ ಫಲ ಫಸಲು ಬರುವ ಹೊತ್ತಿಗೆ ರೋಗ ಬಾಧೆ, ಕೀಟ ಬಾಧೆದಿಂದ ಎಲ್ಲ ನಾಶ ಆಗಿ ಹೋಗಿದೆ. ಅದಕ್ಕೆ ಸರ್ಕಾರ ಇದಕ್ಕೆ ಆದಷ್ಟು ಬೇಗ ಗಂಭೀರವಾಗಿ ರೈತರ ಸಮಸ್ಯೆಗಳನ್ನ ಪರಿಹರಿಸ್ಬೇಕು. ಮತ್ತು ಅವ್ರಿಗೆ ಎಲ್ಲ ನಮ್ಮ ರೈತರಿಗೆ ಎಲ್ಲರಿಗೂ ಇದೊಂದು ಬಂದು ಅದನ್ನ ನೋಡಿ ಅವ್ರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಗಳು ಆಗ್ಬೇಕು. ಪ್ರತಿಯೊಬ್ಬರು ಕೃಷಿ ಅಧಿಕಾರಿಗಳು ಭೇಟಿ ಕೊಟ್ಟು ರೈತರಿಗೆ ಸಲಹೆ ಕೊಡ್ಬೇಕು. ಮತ್ತೆ ಇದನ್ನೇನೈತಲ್ಲ, ಈ ಮುಂದಿನ ದಿನಗಳಲ್ಲಿ ಏನೇನ್ ಹಾನಿಯಾಗಿದೆ ರೈತರಿಗೆ, ಆ ನಷ್ಟವನ್ನು ಭರಿಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಇದನ್ನ ಮತ್ತೆ ಅವ್ರು ಪರಿಗಣಿಸಿ ಹೋದಲ್ಲಿ ಎಲ್ಲಾ ತಾಲೂಕಾ ಮತ್ತು ಗ್ರಾಮದ ಮಟ್ಟದಿಂದ ಎಲ್ಲಾ ರೈತರು ಕೂಡಿ ಉಗ್ರ ಹೋರಾಟಕ್ಕೆ ಇಳಿಯುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗತ್ತೆ.
ತಮ್ಮ ಹೆಸರು?
ಸವಿತಾ ನಾಗರೆಡ್ಡಿ.
ಈಗ ಒಂದಷ್ಟ್ ದಿನ ಮಳೆ ಹೋಗಿ ಹಂಗಾತ್ರ ರೈತರಿಗೆ ಈಗ ಮಳೆ ಆದ್ರೂನು ಎಲ್ಲಾ ಏನು ಬರ್ಲ್ದಂತಾಗ ಆಗ್ಬಿಟ್ಟೈತ್ರಿ ಸರ. ಇದು ಕೀಡಿ ಜಾಸ್ತಿ ಆಗೈತಿ. ಮತ್ತ ಇದ್ದದ್ದು ಒಂದೊಂದ್ ಕಾಯಿ ಬಿಡಿಸ್ಕೋಬೇಕಂದ್ರನು ಏನು ತೊಂದ್ರೆ, ಒಟ್ಟ ರೈತರಿಗೆ ಏನು ಹತ್ತಲ್ದಂತಾಗ ಐತಿ ನೋಡ್ರಿ. ಇದು ಎಲ್ಲಾ ರೋಗ ಬಿದ್ದು ಹಾಳಾಗಿ ಎತ್ತಿ ಬಿತ್ತಿ ಹೋಗೈತಿ ನೋಡ್ರಿ.
ಏನು ಅದು?
ಈಗ ನಮಗ್ ಪರಿಹಾರ ಕೊಡ ಅಂತ ಕೇಳಾಕತ್ತೀವ್ರಿ, ಮತ್ತೇನಿಲ್ರಿ. ನಮಗ್ ಪರಿಹಾರ ಒಟ್ಟ ಕೊಟ್ಟೇ ಇಲ್ಲ ನೀವು. ಅದಲ್ಲಿ ಮೂರ್ನಾಲ್ಕು ವರ್ಷ ಆತು ನಮ್ಮ ಪಂಚಾಯತಿಗೆ ಒಟ್ಟ ಪರಿಹಾರ ಕೊ- ಒಟ್ಟ ಬಂದೇ ಇಲ್ರಿ. ಈಗ ನಮಗ್ ಏನ್ರ ಮಾಡಿ ನೀವು ಸಹಾಯ ಮಾಡಬೇಕ್ರಿ ಒಟ್ಟ. ಮೊಹಮ್ಮದ್ ಅಲಿ ವಲಿಕಾರ್ರಿ.